ಯಾಕೆ ವಿಶೇಷ ಅನ್ನೋದನ್ನ ನೀವು ಹೇಳ್ತಾ ಇದ್ರಿ, ಹಾಗೆ ಯುಗಾಂತರ ಬದಲಾವಣೆ ಇದು ಅಂತ ಹೇಳ್ತಾ ಇದ್ರಿ. ಆದರೆ ಈ ಇಷ್ಟು ದೊಡ್ಡ ಬದಲಾವಣೆ, ಅದೂ ಕೂಡ ಶನಿಯ ಮನೆ ಬದಲಾವಣೆ ಅಂತ ಹೇಳಿದ್ರೆ ಎಲ್ರಿಗೂ ಬರೋ ಪ್ರಶ್ನೆ, ಇದು ಆತಂಕನಾ ಖುಷಿ ವಿಷಯನಾ ಅಂತ.
ಆತಂಕ ಪಡುವುದಕ್ಕೆ ನಾವೇನು ತಗೊಂಡು ಬಂದಿಲ್ಲ, ನಾವೇನು ಕಳ್ಕೊಳ್ಳೋದಕ್ಕೆ ನಮ್ಮಲ್ಲಿ ಏನು ಶಾಶ್ವತವಾಗಿ ಇಲ್ಲೇ ಇರ್ತಕ್ಕಂಥದ್ದಲ್ಲ. ಈ ಸಿಂಪಲ್ ಫಿಲಾಸಫಿಯನ್ನು ತಲೆಯಲ್ಲಿ ಇಟ್ಕೊಂಡು ಓಡಾಡುವ ಮನುಷ್ಯ ನಾನು. ಹಾಗಾಗಿ ನನಗೆ ಯಾವುದಕ್ಕೂ ಆತಂಕ ಆಗೋದಿಲ್ಲ, ನೀವು ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ಆದರೆ ಬದಲಾವಣೆಗೆ ಎದುರು ನೋಡ್ತಕ್ಕಂತಹ ಜೀವರಾಶಿಗಳು ನಾವು. ಪ್ರಾಣಿಗಳಿಗೆ ಬದಲಾವಣೆ ಇಲ್ಲ, ಆಯಿತಾ? ಮನುಷ್ಯರಿಗೆ ಮಾತ್ರ ಬದಲಾವಣೆ. ಬದಲಾವಣೆ ಅಂತಂತಂದರೆ ಯಾವ ಯಾವ ರೀತಿಯ ಬದಲಾವಣೆ ಆಗ್ತದೆ ಅಂತ ಒಂದು ಸಂಕ್ಷಿಪ್ತವಾಗಿ ಶಾಸ್ತ್ರ ವಿಚಾರ ಇದೆ. ಅದನ್ನು ಹೇಳಿದಾಗ ನಿಮ್ಮ ಪ್ರಶ್ನೆಗೂ ಉತ್ತರ ಕೊಟ್ಟಾಗ್ತದೆ. ಯುಗಾದಿ ಅಮಾವಾಸ್ಯೆ ಶನಿವಾರ 29ನೇ ತಾರೀಕು ನಡುರಾತ್ರಿ ಇವತ್ತು 2ರಿಂದ 3 ಗಂಟೆ 3:30 ಗಂಟೆಯಲ್ಲಿ ಮೀನರಾಶಿಗೆ ಪ್ರವೇಶ ಆಗ್ತಕ್ಕಂಥದ್ದು. ಸಮುದ್ರ ರಾಶಿಗೆ ಪ್ರವೇಶ ಮಾರನೇ ದಿನ ನಾಳೆ ಭಾನುವಾರ ಬೆಳಗ್ಗೆ ನೂತನ ಚಾಂದ್ರ ಸಂವತ್ಸರ ವಿಶ್ವಾವಸು ಶುರು ಆಗ್ತಕ್ಕಂಥದ್ದು. ಭಾನುವಾರ ಶುರು ಆಗುವುದರಿಂದ ನಾಳೆಯಿಂದ ರವಿಯೇ ಕಿಂಗ್, ರವಿಯೇ ಬಾಸ್. ಎಲ್ಲರೂ ಶ್ರೀರಾಮಚಂದ್ರನನ್ನು ಸೂರ್ಯಗ್ರಹನನ್ನು ವಿಶೇಷವಾಗಿ ಆರಾಧನೆ ಮಾಡಿಕೊಂಡು ಹೋಗ್ತಕ್ಕಂಥದ್ದು ನಾಳೆಯಿಂದ. ಮತ್ತು ಈ ಹಬ್ಬದ ಹಿಂದಿನ ದಿನವೇ ಶನಿವಾರ ಆಗಿರೋದ್ರಿಂದ ಕುಂಭರಾಶಿಯಲ್ಲಿ ಜಾಗತಿಕವಾಗಿ ಬಹಳಷ್ಟು ದೊಡ್ಡ ಬದಲಾವಣೆಯನ್ನು ಶನಿವಾರವೇ ಆಗುವುದರಿಂದ ತಾಂತ್ರಿಕವಾಗಿ ಜಗತ್ತು ಬಹಳಷ್ಟು ಬದಲಾವಣೆಯನ್ನು ಮತ್ತು ಔನ್ನತ್ಯವನ್ನು ಕೊಡ್ತಕ್ಕಂಥದ್ದು. ಗುರುವಿನ ರಾಶಿಯಲ್ಲಿ ಶನಿ ಸಂಚಾರ ಅಂತ ನಾನು ಹೇಳಿದ್ದೀನಿ. ಅದಾದಾಗ ಶಾಸ್ತ್ರಕಾರರು ಏನು ಹೇಳಿದ್ದಾರೆ? ಜೀವಕ್ಷೇತ್ರೆ ಅರ್ಕಜೆ ಪುರಗ್ ಬಲಗ್ರಾಮಾಗ್ರಣಿ ನೇತಾಹ ಅಂತ ನಾನಾ ಬಗೆಯ ಭಾವವನ್ನು ಫಲವನ್ನು ಹೇಳಿದ್ದಾರೆ. ಅಂದರೆ ಜೀವಕ್ಷೇತ್ರ ಅಂದರೆ ಗುರುವಿನ ಮನೆ. ಗುರುವಿನ ಮನೆಯಲ್ಲಿ ಬಂದಾಗ ಅರ್ಕಜೆ ಅಂದರೆ ಸೂರ್ಯನ ಮಗನಾಗಿರ್ತಕ್ಕಂತಹ ಅವನು ಪುರಗಳನ್ನು ವೃದ್ಧಿಸ್ತಕ್ಕಂಥವನು, ನಗರಾಡಳಿತಗಳನ್ನು ವೃದ್ಧಿಸ್ತಕ್ಕಂಥವನು, ಬಲಗ್ರಾಮಾಗ್ರಣಿ, ಗ್ರಾಮಗಳಲ್ಲಿ ಗ್ರಾಮದ ಜನರು ತಮ್ಮ ಸಾಮರ್ಥ್ಯವನ್ನು ತಮ್ಮ ಪ್ರಾಮುಖ್ಯತೆಯನ್ನು ಹೆಚ್ಚು ಪಡಿತಕ್ಕಂಥದ್ದು. ಅಗ್ರಣಿ ಅವರವರ ವ್ಯವಹಾರದಲ್ಲಿ ಯಾರು ಹಿಂದೆ ಬಿದ್ದಿರ್ತಾರೋ ಅವರೆಲ್ಲರೂ ಮುನ್ನೆಲೆಗೆ ಬರ್ತಾರೆ. ಅವಕಾಶಗಳಿಂದ ಯಾರು ವಂಚಿತರಾಗಿರ್ತಾರೋ ನಾನಾ ಕಾರಣಗಳಿಂದ ಅವರಿಗೆ ಅವಕಾಶಗಳು ಬರ್ತಕ್ಕಂತಹ ಫಲವನ್ನು ಮೀನರಾಶಿಯ ಶನಿಗೆ ಹೇಳಿರ್ತಕ್ಕಂಥದ್ದು. ಮತ್ತು ಇನ್ನು 2.5 ವರ್ಷಗಳು ಶನಿಯು ಶುಭರಾಶಿಯ ಫಲದಲ್ಲಿ ಇರುವುದರಿಂದ ಕಳೆದ 7-8 ವರ್ಷಗಳಲ್ಲಿ ನಾವು ಸ್ವಲ್ಪ ರಿವೈಂಡ್ ಮಾಡಿಕೊಳ್ಬೇಕು. 2018ರಿಂದ ನಾವು ಹೇಗಿದ್ವಿ, ನಮ್ಮೊಂದಿಗೆ ಯಾರ್ಯಾರೆಲ್ಲ ಇದ್ದರು, ಎಷ್ಟೋ ಜನ ಇಲ್ಲ, ಅವರಿಗೆ ಭಾಗ್ಯವಿಲ್ಲ, ನಮಗೆ ಭಾಗ್ಯ ಉಂಟು. ಹಾಗಾಗಿ ಕೈ ನಿಂತು ಎದ್ದು ಗುರು ಹಿರಿಯರಿಗೆ, ದೇವರುಗಳಿಗೆ ನಮಸ್ಕಾರ ಮಾಡಬೇಕು. ನಾವು ಬದುಕಿದ್ದೀವಿ. 7-8 ವರ್ಷ ಅಷ್ಟೇ, ತುಂಬ ವರ್ಷಗಳೇನಾಗಿಲ್ಲ. ಹೇಗೆಲ್ಲ ಆಗಿತ್ತು. ಈ ರೀತಿಯ ಆದ ಅಪಾರ ಕಷ್ಟ ನಷ್ಟಗಳು, ರೋಗಾದಿ ಸಾಂಕ್ರಾಮಿಕ ಯುದ್ಧಗಳು, ಎಲ್ಲರೂ ಯುದ್ಧ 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 ಅಂತ ಬಡ್ಕೋತಾ ಇದ್ದರು. ಈಗ ಇದ್ದಕ್ಕಿದ್ದಂಗೆ ಒಂದು 15 ದಿನದಿಂದ ನಿಧಾನಕ್ಕೆ ಇನ್ನು ಯುದ್ಧ ಸಾಕು, ಸ್ವಲ್ಪ ದುಡ್ಡು ಮಾಡೋಣ, ಸ್ವಲ್ಪ ವ್ಯವಹಾರ ನೋಡೋಣ, ಇನ್ಮೇಲೆ ನಾವು ಫ್ರೆಂಡ್ಸ್ ಆಗೋಣ ಅಂತ ಶುರು ಮಾಡ್ತಿದ್ದಾರೆ. ಯಾರು ಹೇಳ್ಕೊಟ್ರು ಇದನ್ನು? ಯಾರು ಹೇಳ್ಕೊಡ್ಬೇಕಾ? ಅಲ್ಲಿ ಮೇಲ್ಗಡೆ ಬದಲಾದರೆ ಇಲ್ಲಿ ಎಲ್ಲವೂ ಬದಲಾಗ್ತದೆ. ನಾನಾಗಲೇ ಮತ್ತೆ ಮತ್ತೆ ಹೇಳಿದ್ದೀನಿ, ಸ್ವಕ್ಷೇತ್ರದಲ್ಲಿ ಇರತಕ್ಕಂತಹ ಪಾಪಗ್ರಹರು ಜಗತ್ತಿನಲ್ಲಿ ಪಾಪವನ್ನು ಬೆಳೆಸ್ತಾರೆ, ಪಾಪಿಗಳನ್ನು ಏಳಿಗೆ ಮಾಡಿಸ್ತಾರೆ. ಹಾಗಾಗಿ ಅಷ್ಟೊಂದು ಸಮಸ್ಯೆ. ಪಾಪಗ್ರಹರು ಪುಣ್ಯ ರಾಶಿಗಳಿಗೆ, ಶುಭ ರಾಶಿಗಳಿಗೆ ಹೋದಾಗ ಅವರು ಜಗತ್ತಿನಲ್ಲಿ ಜೀವಪರವಾಗಿರ್ತಕ್ಕಂಥ ಭಾವನೆಗಳನ್ನು ತರ್ತಾರೆ. ಆ ಭಾವನೆಗಳನ್ನು ಯಾರು ಯಚ್ಚೋದ್ಯಮಾನ, ಯಾರು ಪ್ರೇರಣೆ ಮಾಡ್ತಾರೋ, ಇವಾಗ ನಾವೆಲ್ಲ ತಂತಿಗಳಂತೆ, ಯಾರೋ ಒಬ್ಬರು ಅದನ್ನು ಮೀಟಬೇಕು. ಗ್ರಹರು ಮಾಡ್ತಕ್ಕಂಥ ಕೆಲಸ ಏನು ಅಂತಂದರೆ ನಮ್ಮನ್ನು ಮೀಟ್ತಕ್ಕಂಥದ್ದು. ಒಳ್ಳೆಯ ಶ್ರುತಿಯಿಂದ ಮೀಟಬೇಕು ಅಂದರೆ ಪಾಪಗ್ರಹರು ಪುಣ್ಯ ರಾಶಿಯಲ್ಲಿ ಸಂಚಾರ ಮಾಡಬೇಕು. ಯಾರ್ಯಾರ ಜಾತಕದಲ್ಲಿ ಶನಿಯು ಶುಕ್ರನ ಮನೆಯಲ್ಲಾಗಲಿ ಅಥವಾ ಗುರುವಿನ ಮನೆಯಲ್ಲಿ ಆಗಿ ಇದ್ದಾನೋ ಅವರೆಲ್ಲ ಜೀವನವನ್ನು ನೋಡ್ಕೊಳ್ಬಹುದು, ಅವ್ರ ಲೈಫ್ ಹೇಗಿರ್ತದೆ ಅಂತಂತ. ಸೊ ಪಾಪ ಸಂಚಯ ಕಡಿಮೆ ಇರ್ತದೆ. ಈ ರೀತಿಯ 7-8 ವರ್ಷಗಳಲ್ಲಾಗಿರ್ತಕ್ಕಂತಹ ಯುದ್ಧಾದಿ ಮರಣಗಳು, ಮಾರಣಗಳು ಕ್ರಮೇಣ ಕಡಿಮೆ ಆಗುವತ್ತ ಸಾಗುತ್ತೆ. ಈ ಪ್ರಪಂಚದಲ್ಲಿ ಜನರು ಹೆಚ್ಚು ಜೀವಪರವಾಗಿ ಕ್ರಿಯಾತ್ಮಕವಾಗಿ ಇರೋದಕ್ಕೂ ಹಾತೊರೀತಾರೆ, ಅದಕ್ಕೆ ದಾರಿ ಆಗ್ತದೆ. ರಾಜರಿಗೆ ಅಧಿಕವಾಗಿರ್ತಕ್ಕಂಥ ಬಲ, ಆಲೋಚನೆ, ಪ್ರಜಾರಕ್ತಿ. ಬಲ ಇದೆ ಮನುಷ್ಯನಿಗೆ, ನಮ್ಮನ್ನು ಆಳೋರಿಗೆ ಪ್ರಜೆಗಳ ಮೇಲೆ ರಕ್ತಿ ಬರಬೇಕು, ಸ್ವಾರ್ಥದಲ್ಲಿ ರಕ್ತಿ ಅಲ್ಲ. ಕುಂಭರಾಶಿಯಲ್ಲಿ ಇರೋವರೆಗೂ ಆ ಶ್ಲೋಕ ನಾನು ಹೇಳಲಿಕ್ಕಾಗಲ್ಲ. ಕುಂಭರಾಶಿಗೆ ಕೊಟ್ಟಿರ್ತಕ್ಕಂಥ ಶ್ಲೋಕ ಹೇಳಿದ್ರೆ ಭಾಳ ಪದಗಳನ್ನು ಬಳಸಿದ್ದಾರೆ, ಆಯಿತಾ. ಅಷ್ಟು ಕೆಟ್ಟ ಭಾವನೆಗಳನ್ನು ರಾಜರಿಗೆ ಉಂಟು ಮಾಡ್ತಾನೆ, ಅದನ್ನು ನಾವು ನೋಡಿದ್ದೀವಿ ಆಲ್ರೆಡಿ. ಅದೆಲ್ಲ ತಕ್ಕ ಮಟ್ಟಿಗೆ ಪರಿಹಾರ ಆಗಿ ಪ್ರಜಾರಕ್ತಿ ಬರಬೇಕು, ಬರುತ್ತೆ. ದುಷ್ಟರಾಜರಿಗೂ ಕೂಡ ಸತ್ಕಾರ್ಯಗಳನ್ನು, ಒಳ್ಳೆಯವ್ರ ಸಂಘ ಮಾಡೋಣ, ಸ್ವಲ್ಪ ಏನಾದರೂ ನಾನು ಒಂದು ಒಳ್ಳೆಯ ಹೆಸರು ತಗೊಳ್ಳೋಣ ಅನ್ನೋ ಒಂದು ಮನೋಭಾವನೆ ಬರುತ್ತೆ. ನಾನು ಒಳ್ಳೆ ಒಳ್ಳೆ ಕೆಲಸ ಮಾಡಬೇಕು ಅಂತಂತ ದುಷ್ಟರಾಜರಿಗೂ ಕೂಡ ಸತ್ಕಾರ್ಯಗಳ ಮೇಲೆ ಭಾವನೆ ಬರ್ತದೆ. ಅಲ್ಪಮತಿಗಳು ಅಂದರೆ ಶಕ್ತಿ ಇಲ್ಲದೆ ಇರತಕ್ಕಂಥವರಿಗೆ, ಹಲವು ಜನರಿಗೆ ಅವರು ಮುಂದೆ ಬರ್ತಾರೆ, ಅವರು ಕೂಡ ಕೆಲಸ, ಉದ್ಯೋಗ, ರಾಜಕೀಯ ಇತ್ಯಾದಿಗಳಲ್ಲಿ ಕೆಲವೊಂದು ಉತ್ತಮವಾಗಿರ್ತಕ್ಕಂಥ ಅವಕಾಶಗಳನ್ನು ಪಡಿತಕ್ಕಂಥದ್ದು. ವ್ಯವಹಾರಸ್ಥರಿಗೆ, ಧಾರ್ಮಿಕ ಜನರಿಗೆ ಮನ್ನಣೆ, ಉನ್ನತಿ. ಯಾವ ಸಮಾಜವು, ಈ ಕೊನೆಯ ಲೈನ್ ಹೇಳಿದ್ನಲ್ಲ, ಮೊದಲನೇ ಲೈನು ರಾಜರಿಗೆ ಒಳ್ಳೆ ಬುದ್ಧಿ ಬರಬೇಕು. ಇನ್ನು ಕೊನೆಯ ಲೈನ್ ಏನು ಹೇಳಿದ್ದೀನಿ, ಧಾರ್ಮಿಕ ಜನರಿಗೆ ಮನ್ನಣೆ ಮತ್ತು ಅವರಿಗೆ ಉನ್ನತಿ ಯಾವ ಸಮಾಜದಲ್ಲಿ ಇರ್ತದೆ ಆ ಸಮಯ ಕಾಲ ಸತ್ವಕಾಲ ಅಂತ. ಅಂದರೆ ಚತುರ್ಯುಗದಲ್ಲಿ ನಾವು ಇನ್ನೊಂದು ಯುಗಕ್ಕೆ ಹೋಗಬೇಕಂತಿಲ್ಲ, ವೀಕ್ಷಕರೆಲ್ಲ ತಿಳ್ಕೊಳ್ಬೇಕು. ಯಾವಾಗ ರಾಜರಿಗೆ ಒಳ್ಳೆ ಬುದ್ಧಿ ಬರ್ತದೋ, ಸಜ್ಜನರಿಗೆ, ಧಾರ್ಮಿಕ ಜನರಿಗೆ ಸಮಾಜದಲ್ಲಿ ಒಂದು ಮನ್ನಣೆ, ಅವ್ರಿಗೊಂದು ಗೌರವ ಮರ್ಯಾದೆ ಸಿಗ್ತದೋ ಆಗ ಸತ್ಯಯುಗ ನಡೆಯೋಕ್ಕೆ ಶುರು ಆಗಿದೆ ಅಂತಲೇ ಅರ್ಥ ಈ ಕಲಿಯುಗದ ಲೆಕ್ಕದಲ್ಲಿ.
ಹ್ಮ್ ಹ್ಮ್ ಹ್ಮ್.
ಇಷ್ಟೆಲ್ಲ ಸತ್ಫಲಗಳು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.